ಹೆಲೋ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಒಂದೇ ಟೈಮಲ್ಲಿ ಎರಡು ಚಪಾತಿಯನ್ನು ಹೇಗಪ್ಪ ಮಾಡುವುದು ಅಂತ. ಒಂದು ಚಪಾತಿ ಮಾಡಲಿಕ್ಕೆ ಟೈಮ್ ಹಿಡಿತದಲ್ವಾ, ಅದಕ್ಕೆ ಒಂದು ಒಂದು ಚಪಾತಿ ಮಾಡುವ ಟೈಮಲ್ಲೇ ಇನ್ನೊಂದು ಚಪಾತಿಯನ್ನು ಕೂಡ ಮಾಡ್ಬೋದು. ಅದು ಯಾವ ಥರ ಮಾಡೋದಂತ ನಾನು ನಿಮಗೆ ಹೇಳಿಕೊಡ್ತೀನಿ. ಫಸ್ಟ್ ನೀವು ಎರಡು ಬೌಲಷ್ಟು ಗೋಧಿ ಹಿಟ್ಟನ್ನು ತಗೊಳ್ಬೇಕು. ಗೋಧಿ ಹಿಟ್ಟನ್ನು ಚೆನ್ನಾಗಿ ಹದಕ್ಕೆ ಬರುವ ಹಾಗೆ ಲಟ್ಟಿಸ್ಕೊಳ್ಬೇಕು. ಸಾರಿ, ಲಟ್ಟಿಸ್ಕೊಳ್ಳೋದಲ್ಲ, ಏನು ಹೇಳ್ತಿದ್ದೀನಂತ ನನಗೇನು ಅರ್ಥ ಆಗ್ತಾ ಇಲ್ಲ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಡವ್ ಮಾಡ್ಕೊಳ್ಬೇಕು, ಡವ್. ಓಕೆ, ಗೋಧಿ ಹಿಟ್ಟನ್ಗೆ ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದರ ಡವನ್ನು ರೆಡಿ ಮಾಡ್ಕೊಳ್ಬೇಕು. ರೆಡಿ ಆದ ತಕ್ಷಣ ಅದು ಈ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ಥರ ಬಂದಾದಮೇಲೆ ಸ್ವಲ್ಪ ಒಂದು ಐದು ನಿಮಿಷ ಇಟ್ಕೊಳ್ಬೇಕು. ಐದು ನಿಮಿಷ ಇಟ್ಕೊಂಡಾದಮೇಲೆ ಆ ಹಿಟ್ಟನ್ನು ಇನ್ನೊಂದು ಸಲ ಚೆನ್ನಾಗಿ ತಿರುವಿ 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 ಚೆನ್ನಾಗಿ ಹದ ಮಾಡಿಕೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕು. ನಿಮಗೆ ಎಷ್ಟು, ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದಕ್ಕೆ ತಕ್ಕಂತೆ ನೀವು ಚಪಾತಿಯನ್ನು ಒಂದೇ ಸಲಕ್ಕೆ ಎರಡು ಚಪಾತಿಯನ್ನು ನೀವು ಮಾಡ್ಕೊಳ್ಬೋದು. ಅದು ನಿಮಗೆ ಬಿಟ್ಟಿದ್ದು, ಎಷ್ಟು ಜನ ಇದ್ದಾರೆ ಅಷ್ಟಕ್ಕೆ ಇಸ್ ತಕ್ಕಂತೆ ನೀವು ಚಪಾತಿಯನ್ನು ರೆಡಿ ಮಾಡಿಕೊಂಡು ಚೆನ್ನಾಗಿ ತಿನ್ಕೊಳ್ಬೋದು. ಈಗ ನೋಡಿ, ಉಂಡೆಯನ್ನು ಮಾಡ್ತಾ ಇದ್ದೀನಿ. ಸೇಮ್ ಸೈಜಲ್ಲಿ ನೀವು ಉಂಡೆಯನ್ನು ಮಾಡ್ಕೊಳ್ಬೇಕು. ಉಂಡೆ ಮಾಡಿದ ತಕ್ಷಣ ಏನು ಮಾಡಬೇಕು ಅಂತ ಹೇಳಿದರೆ ಹೇಳ್ತೀನಿ, ವೀಟ್ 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 ಹೇಳ್ತೀನಿ. ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಎರಡು ಉಂಡೆಯನ್ನು ತಗೊಳ್ಬೇಕು, ಆಯಿತಾ? ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಆ ಹಿಟ್ಟನ್ನು ಹಾಕಿ ನೀವು ಚೆನ್ನಾಗಿ ಲಟ್ಟಿಸ್ಕೊಳ್ಬೇಕು. ಸ್ವಲ್ಪನೇ ಲಟ್ಟಿಸ್ಕೊಳ್ಬೇಕು, ಒಂದು ಸರ್ಕಲ್ ಆಕಾರದಲ್ಲಿ ನೀವು ಅದನ್ನು ಲಟ್ಟಿಸ್ಕೊಳ್ಬೇಕು. ಲಟ್ಟಿಸ್ಕೊಂಡ ನಂತರ ಒಂದು ಚಪಾತಿಗೆ ನೀವು ಸ್ವಲ್ಪ ಎಣ್ಣೆನ ಹಾಕಬೇಕು. ಅದಾದಮೇಲೆ ಅದರ ಮೇಲೆ ಇನ್ನೊಂದು ಚಪಾತಿಯನ್ನು ಇಟ್ಕೊಂಡು ಅದರ ಮೇಲೆ ಇನ್ನೊಂದು ಲಟ್ಟಿಸಿದ ಇದುಂಟಲ್ಲ, ಚಪಾತಿ ಚಪಾತಿ ಮಾಡಲಿಕ್ಕೆ ಲಟ್ಟಿಸಿದ್ದು ಏನು ಹೇಳ್ತಾರೆ ಗೊತ್ತಿಲ್ಲ ನನಗೆ, ಅದನ್ನು ಇಟ್ಕೊಂಡು ಪುನಃ ಒಂದು ಸ್ವಲ್ಪ ಚೆನ್ನಾಗಿ ಲಟ್ಟಿಸಬೇಕು. ಲಟ್ಟಿಸಾದಮೇಲೆ ಒಂದು ತವ ತವ ಕಾದ ನಂತರ ಅದರ ಮೇಲೆ ನೀವು ಹಾಕ್ಕೊಳ್ಬೇಕು. ಅದರ ಮೇಲೆ ಹಾಕಿದ ಮೇಲೆ ಏನಾಗುತ್ತೆ, ಅದು ಚೆನ್ನಾಗಿ ಬೇಯುತ್ತೆ ಅಲ್ವಾ? ಬೇಯೋ ತನಕ ಸ್ವಲ್ಪ ವೇಟ್ ಮಾಡಬೇಕು. ಸ್ವಲ್ಪ ಅಷ್ಟು ರಭಸದಲ್ಲಿ ಏನು ಚಪಾತಿ ಎಲ್ಲ ಆಗೋದಿಲ್ಲ, ಸ್ವಲ್ಪ ವೇಟ್ ಮಾಡಬೇಕು, ಪೇಷನ್ಸ್ ಬೇಕು. ಸೊ ಈಗ ನೋಡಿ, ಒಂದು ಸೈಡ್ ಕಾದಿದೆ ಅಲ್ವಾ, ನೀವು ನೋಡ್ತಾ ಇರ್ಬೋದು ಚೆನ್ನಾಗಿ ಕಾದಿದೆ ಅಲ್ವಾ. ವಾ, ನೀರು ಬಾಯಲ್ಲಿ ನೀರು ಬರ್ತಾ ಇದೆ ತಿನ್ನಲಿಕ್ಕೋಸ್ಕರ. ಎಷ್ಟು ಸಾಫ್ಟ್ ಸಾಫ್ಟಾಗಿ ಬರುತ್ತೆ ಗೊತ್ತಾ? ನೀವು ಎಣ್ಣೆ ಹಾಕಿದರೆ ತುಂಬ ಚಪಾತಿ ಚಾ ಸಾಫ್ಟ್ ಸಾಫ್ಟಾಗಿ ಬರುತ್ತೆ, ಅದು ಗಟ್ಟಿ ಆಗೋದೇ ಇಲ್ಲ. ಓಕೆ, ಈಗ ನೋಡಿ ಎರಡು ಚಪಾತಿ ಆಯ್ತಲ್ವ, ಅಲ್ಲಿ ಎರಡು ಚಪಾತಿ ಅಂತೂ ಆಗಿಯೇ ಹೋಯಿತು. ಈಗ ನೆಕ್ಸ್ಟ್ ಪ್ರೊಸೆಸ್, ಸೇಮ್ ಪ್ರೊಸೀಜರನ್ನು ಫಾಲೋ ಮಾಡಿ ಇನ್ನೊಂದು ಸೆಟ್ ನಾನು ಮಾಡ್ಕೊಂಡಿದ್ದೀನಿ ನೋಡಿ. ಪುನಃ ಅದನ್ನು ತವಾ ಮೇಲೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಫುಲ್ಲ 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 ಅಂತ ಉಬ್ಬಿ ಬರ್ತಾ ಇದೆ, ನೋಡ್ತಾ ಇರ್ಬೋದಲ್ವ ನೀವು ಕೂಡ. ಸೊ ಈಗ ನೋಡಿ, ಒಂದು ಸೈಡ್ ಬಿಸಿಯಾಗಿದೆ, ಎಷ್ಟು ಚೆನ್ನಾಗಿ ಬಿಸಿಯಾಗಿದೆ ನೋಡ್ಕೊಳ್ಬೋದು, ನೀವು ನೋಡ್ಬೋದು. ಇನ್ನೊಂದು ಸೈಡಲ್ಲಿ ನಾವು ಅದನ್ನು ಅದನ್ನು ಪಲ್ಟಿ ಹಾಕಿದ್ದೀನಿ ನೋಡಿ, ಅಲ್ಲಿ ಕೂಡ ಅದು ಸಹ ಚೆನ್ನಾಗಿ ಬಿಸಿಯಾಗಿದೆ. ನೀವು ಈ ಥರ ಚಪಾತಿಯನ್ನು ಮಾಡ್ಕೊಳ್ಬೋದು ನಿಮ್ಮ ಮನೆಯಲ್ಲಿ, ಹಾಗೂ ಕಮೆಂಟ್ ಮಾಡಿ ಹೇಳಿ.